ಭಾರತದ ಪ್ರಧಾನಮಂತ್ರಿಯಾಗಿ ಭಾರತವನ್ನು ಒಂದು ಭವಿಷ್ಯದ ಕಲ್ಪನೆ ಇಟ್ಟುಕೊಂಡು ಸುಮಾರು 3 ಸಲ ಪ್ರಧಾನಮಂತ್ರಿಗಳಾಗಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶವನ್ನು ಮುನ್ನಡೆಸಿದರು. ಇವತ್ತು ಅವರ 100ನೇ ಜನ್ಮ ದಿನೋತ್ಸವ, ಜನ್ಮ ಶತಾಬ್ದಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಸುದೈವ ಅಂದರೆ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ನಾವು ಚಿಕ್ಕವರಿದ್ದಾಗ ವಿಜಯಪುರಕ್ಕೆ ಬಂದಾಗ ದರ್ಬಾರ್ ಹೈಸ್ಕೂಲ್ನಲ್ಲಿ ಒಬ್ಬ ಕಾರ್ಯಕರ್ತನಾಗಿ ಅವರ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ಸೇವಕನಾಗಿ ಕೆಲಸ ಮಾಡಿದಂಥವ್ರು ವಿಜಯಪುರದ ಮೊದಲ ಕೇಂದ್ರ ಸಚಿವರಾಗುವಂಥ ಅವಕಾಶ ಅದು ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಸಚಿವ ಸಂಪುಟದಲ್ಲಿ ಸಿಕ್ತೆ ಅನ್ನುವಂಥ ಹೆಮ್ಮೆ ನನಗಿದೆ. ಅಜಾತ ಶತ್ರು ಅಂತ ಹೇಳಿನೇ ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಈ ದೇಶದ ಜನ ಅವರ ಆಡಳಿತ, ಕವಿ ಹೃದಯ ಮತ್ತು ಅವರ ಅನೇಕ ಸಾಧನೆಗಳು, ಬಹುಶಃ ನಮ್ಮ ದೇಶ ಇವತ್ತು ಅಣು ಶಕ್ತಿ ರಾಷ್ಟ್ರ ಆಗ್ಲಿಕ್ಕೆ ಕಾರಣ ಆ ಧೈರ್ಯವನ್ನು ಮಾಡಿದವರು ಯಾರಪ್ಪ ಅಂದ್ರೆ ಅದು ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಮೇರಿಕಾ ಅಧ್ಯಕ್ಷರು ಭಾರತದ ಮೇಲೆ ನಿರ್ಬಂಧ ಹಾಕಬೇಕು, ಅಣು ಒಂದು ಪರೀಕ್ಷಣ ಮಾಡಿದ್ರ ಬಗ್ಗೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ದೂರವಾಣಿ ಮೂಲಕ ಬಹುಶಃ ಯಾರಿಗೂ ಗೊತ್ತಿರಲಿಲ್ಲ, ಜಗತ್ತಿನ ಯಾವ ಶಕ್ತಿಗೂ ಗೊತ್ತಿರಲಿಲ್ಲ. ಅಂದು ನಮ್ಮ ವಿಜ್ಞಾನಿಗಳಾದಂಥ ಡಾಕ್ಟರ್ APJ Kalam ಅವರು ಮಾರ್ಗದರ್ಶನದಲ್ಲಿ ರಾಜಸ್ಥಾನದಲ್ಲಿ ಪೋಖ್ರಾಣ್ನಲ್ಲಿ ಅಣು ಪರೀಕ್ಷಣೆ ಮಾಡ್ತೀವಿ ಅನ್ನುವಂಥದ್ದು ಜಗತ್ತಿನ ಮುಂದುವರೆದಂಥ ಅಮೇರಿಕ, ರಷ್ಯಾ ರಾಷ್ಟ್ರಗಳಿಗೇ ಗೊತ್ತಾಗದಂತೆ ಪರೀಕ್ಷಣೆ ಮಾಡೋದ್ರ ಮೂಲಕ ಜಗತ್ತಿನ ಯಾವುದೇ ಅಂಕಿಯಲ್ಲಿ ಇರಲಾರಂಥ ಭಾರತ ಜಗತ್ತಿನ 6ನೇ ಅಣುಶಕ್ತಿ ಭಾರತ ಆಗಲಿಕ್ಕೆ ಕಾರಣ ಅಟಲ್ ಬಿಹಾರಿ ವಾಜಪೇಯಿ ಅವರು. ಯಾವುದಕ್ಕೂ ಎದೆಗುಂದಲಿಲ್ಲ. ಇವತ್ತು ನೋಡಿ ಭಾರತದ ಶಕ್ತಿ ಜಗತ್ತಿನ 5ನೇ ಆರ್ಥಿಕ ರಾಷ್ಟ್ರ. ವಾಜಪೇಯಿ ಅವರ ನಂತರ ನರೇಂದ್ರ ಮೋದಿ ಅವರ ಕಾಲದಲ್ಲಿ ಭಾರತ ಜಗತ್ತಿನ ಸರಿ ಸಮಾನವಾದಂಥ ರಾಷ್ಟ್ರವಾಗಿ ಇವತ್ತು ಪರಿಣಾಮ ಆಗಿದೆ. ಅದಕ್ಕೆ ಕಾರಣ ಅಟಲ್ ಬಿಹಾರಿ ವಾಜಪೇಯಿ ಅವರ ದೂರದೃಷ್ಟಿ, ನರೇಂದ್ರ ಮೋದಿ ಅವರು ಅವ್ರ ಶಿಷ್ಯರೇ.
ಈ ರೀತಿ ಒಂದು ಭಾರತವನ್ನ ಸಶಕ್ತ ಭಾರತ ನಿರ್ಮಾಣ ಮಾಡೋದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಹಳ ದೊಡ್ಡ ಪಾತ್ರ ಇದೆ. ನಾನು ಲೋಕಸಭಾ ಸದಸ್ಯನಾಗಿ ನನ್ನ ನೆನಪಿನಗೋಸ್ಕರ ಸಂಗನಬಸವ ಅಂತಾರಾಷ್ಟ್ರೀಯ ವಸತಿ ಶಾಲೆಯಲ್ಲಿ ಇವತ್ತು ಒಂದು ಏನು ಊಟದ ಕೋಣೆ ಮಾಡಿದ್ದೀವಿ, ಅದು ಅನ್ನಪೂರ್ಣ ಅಂತ ಏನು ನಾವು ಕರಿತಾ ಇದ್ದೀವಿ, ಅದು ಪಾರ್ಲಿಮೆಂಟ್ ಮಾದರಿಯಲ್ಲಿ ಅದೊಂದು ಸ್ಮಾರಕವಾಗಿರ್ಲಿ ನಾನು MP ಇದ್ದದಕ್ಕೆ ಅನ್ನುವಂಥ ಕಾರಣದಿಂದ. ಇವತ್ತು ಈ ಶಾಲೆಗೆ ನಾವು ಮೊದಲು ನಮ್ಮ ತಂದೆಯವ್ರ ಹೆಸರು ಇಡ್ಬೇಕನ್ನೋಂಥದ್ದು ವಿಚಾರ ಮಾಡಿದ್ದೀವಿ. ಆದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ವಿಜಯಪುರದ ಒಬ್ಬ ಲೋಕಸಭಾ ಸದಸ್ಯನಿಗೆ ಕೇಂದ್ರದಲ್ಲಿ ಮಂತ್ರಿ ಆಗುವಂತ ಅವಕಾಶ ಈ ಜಿಲ್ಲೆಯ ಜನರಲ್ಲಿ ಖಾಯಂ ಇರ್ಬೇಕಂತೇಳಿ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಶಿಶುನಿಕೇತನ ಅಂತ ಇದನ್ನು ನಾವು ಹೆಸರು ಇಟ್ಟಿದ್ದೀವಿ. ಸಿದ್ದೇಶ್ವರ ಸಂಸ್ಥೆ ಇದು ಒಂದು ವ್ಯಾಪಾರಿ ಸಂಸ್ಥೆ ಅಲ್ಲ, ಅಥವಾ ಒಂದು ಕುಟುಂಬದ ಸಂಸ್ಥೆನೂ ಅಲ್ಲ. ಸಿದ್ದೇಶ್ವರ ಸಂಸ್ಥೆ ವಿಜಯಪುರ ಜಿಲ್ಲೆಯ ಇತಿಹಾಸದಲ್ಲಿ ಮೊದಲನೆಯ ಮುಂಬೈ ಟ್ರಸ್ಟ್ ಆಕ್ಟ್ ಒಳಗೆ 1898ರಲ್ಲಿ ಸಿದ್ದೇಶ್ವರ ಸಂಸ್ಥೆ ಮುಂಬೈ ಕರ್ನಾಟಕ ಏನು ಮೊದಲು ನಮ್ದು ಮುಂಬೈ ಪ್ರಾಂತದ ಕೆಳಗಡೆ ಏನು ಬರ್ತಾ ಇತ್ತು, ಆ ಕಾಲದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಮೊದಲನೆಯ ಒಂದು ರಿಜಿಸ್ಟರ್ಡ್ ಆದಂತ ಸಂಸ್ಥೆ ಯಾವ್ದಾದ್ರು ಇದ್ರೆ ಅದು ವಿಜಯಪುರ ಜಿಲ್ಲೆಯಲ್ಲಿ ಶ್ರೀ ಸಿದ್ದೇಶ್ವರ ಸಂಸ್ಥೆ. ಅವಾಗ ಅದರ ನಂಬರು ಇಡೀ ಮುಂಬೈ ಏನು ಮಹಾರಾಷ್ಟ್ರದಲ್ಲಿ ಮುಂಬೈ ಇತ್ತು, ಮುಂಬೈ ಸ್ಟೇಟ್ನಲ್ಲಿ ಇದ್ದಾಗ ಇದರ ರಿಜಿಸ್ಟ್ರೇಷನ್ ನಂಬರ್ A30. ಅಂದ್ರೆ ಎಷ್ಟು ಹಳೆಯದಾದಂಥ ಸಿದ್ದೇಶ್ವರ ಸಂಸ್ಥೆ ಅನೇಕ ಸಂಸ್ಥೆಗಳ ಒಂದು ತಾಯಿ ಸಂಸ್ಥೆಯಾಗಿ ಸಿದ್ದೇಶ್ವರ ಸಂಸ್ಥೆ ಕೆಲಸ ಮಾಡ್ಕೊತ ಬಂದಿದೆ. ಬಹುಶಃ ವಿಜಯಪುರ ಇತಿಹಾಸದಲ್ಲಿ ನಾವು ಮಾಡಿದಂಥ ಕಾರ್ಯಕ್ರಮಗಳನ್ನ ಐತಿಹಾಸಿಕ ದಾಖಲೆಗಳು ಇವತ್ತು ನಮ್ಮ ಸಂಸ್ಥೆಗಿದೆ. ಸಿದ್ದೇಶ್ವರ ಸಂಸ್ಥೆ ಶತಮಾನೋತ್ಸವಾಚರಣೆ ಮಾಡ್ತು 1998ರಲ್ಲಿ. ವಿಜಯಪುರ ಜಿಲ್ಲೆಯಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿದಂತಹ ಪರಮ ಪೂಜ್ಯ ಸಂಗನ ಬಸವ ಮಹಾಸ್ವಾಮಿಗಳ ಜನ್ಮ ಶತಾಬ್ದಿಯನ್ನು ನಾವು 2000 ಎಷ್ಟು ಇಸ್ವಿ 2000 ಜುಲೈ 26, 27, 28 3 ದಿವಸ ಜನ್ಮ ಶತಾಬ್ದಿಯನ್ನು ಮಾಡಿದ್ವಿ. ಇದು ದಾಖಲೆನೆ. ಮುಂದೆ ನಾವು ಭಾರತ ವಿಕಾಸ ಸಂಗಮ ಇದು ಬಹುಶಃ ಕರ್ನಾಟಕದಲ್ಲೇ ಒಂದು ದೊಡ್ಡ ಸುಮಾರು 25 ಲಕ್ಷ ಜನ ಸುಮಾರು ಒಂದು ವಾರದವರೆಗೆ ಒಂದು ಭಾರತೀಯ ಸಂಸ್ಕೃತಿಯ ಸಾವಯವ ಕೃಷಿ ಇರ್ಬೋದು, ಇದರ ಎಲ್ಲದರ ಹಿಂದೆ ಪ್ರೇರಣೆಯಾಗಿ ನಿಂತವರು ನಮಗೆಲ್ಲರಿಗೂ ನಡೆದಾಡೋ ದೇವರಾಗಿ ಈ ಭೂಮಿಯಲ್ಲಿ ಜನಿಸಿದಂಥ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ತನ್ನಂಥದ್ದು ಬಹಳ ನಾವು ಅಭಿಮಾನದಿಂದ ಭಕ್ತಿಯಿಂದ ಹೇಳಿಕ್ಕೆ ಬಯಸ್ತಾ ಇದ್ದೀವಿ. ಯಾವಾಗಲೂ ಸಿದ್ದೇಶ್ವರಪ್ಪ ಅವ್ರದ್ದು ನಮ್ಮ ಕಾರ್ಯಗಳಿಗೆ ಬೆಂಬಲ ಕೊಡುವಂಥ ಆಶೀರ್ವಾದ ಮಾಡಿದ್ರಿಂದ, ಅವರು ಕೊಟ್ಟಂಥ ಪ್ರೋತ್ಸಾಹದಿಂದ ಸಿದ್ದೇಶ್ವರ ಸಂಸ್ಥೆ ವ್ಯಾಪಕವಾಗಿ ಇವತ್ತು ಬೆಳೆದಿದೆ. ಸಿದ್ದೇಶ್ವರ ಸಂಸ್ಥೆ ಮಾಡಿದಂಥ ಶಾಲೆ ಕಟ್ಗಳಾಗಿರ್ಬೋದು, ಗೋಶಾಲೆ ಆಗಿರ್ಬೋದು, ಬಹುಶಃ ಯಾವುದೇ ಎಷ್ಟೇ ದೊಡ್ಡ ಸಂಸ್ಥೆ ಇರ್ಬೋದು ಈ ರಾಜ್ಯದಲ್ಲಿ, ನಮ್ಮಂಥ ಸುಮಾರು 1000 ಆಕಳಿಗಿಂತ ಹೆಚ್ಚು ಆಶ್ರಯ ಕೊಟ್ಟಂತದ್ದು ಸಂಸ್ಥೆ ಕರ್ನಾಟಕದಾಗಿದ್ದರೆ ಅದು ಸಿದ್ದೇಶ್ವರ ಸಂಸ್ಥೆ. ಕೆಲವೊಂದು ಮಂದಿಗೆ ಅನ್ನಿಸ್ತದೆ, ಇವ್ರು ಫೀ ಭಾಳ ಇಟ್ಟಾರೇನೋ, ಇವ್ರು ಭಾಳ ದೊಡ್ಡ ಲಾಭ ಆಗ್ತಿರ್ಬೇಕೇನೋ, ಇವ್ರು ಇಟ್ಟ್ಯಾಕೆ ಫೀ ತಗೋದು, ಎಲ್ಲ ಚರ್ಚೆ ಆಗ್ತಿರ್ತಾವೆ. ಕೆಲವು ಮಂದಿ ಬರ್ತಾರೆ ನನ್ನ ಬಲ್ಲಿ, ಫೀ ಕಡಿಮೆ ಮಾಡಿಸ್ರಿ, ಇದು ಮಾಡ್ರಿ ಅಂತ ಹೇಳಿ. ಆದರೆ ಸಿದ್ದೇಶ್ವರ ಸಂಸ್ಥೆ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ವ್ಯಾಪಕವಾಗಿ ಬೆಳೆದಿದೆ. ಶಿಕ್ಷಣದಲ್ಲಿ ನಾವು ನಂಬರ್ 1 ಅದೀವಿ. ಈಗಾಗಲೇ ಅಟಲ್ ಬಿಹಾರಿ ವಾಜಪೇಯಿ ಶಾಲೆ ಮಕ್ಕಳು ನೋಡಿದ್ರಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇಂಡಿಯಾ ಬುಕ್ ರೆಕಾರ್ಡ್ ಅಲ್ರಿ ನೋಡ್ರಿ, ಗಿನ್ನೀಸ್ ಒಂದೇ ಉಳಿತಿನ್ನ, ಇಂಡಿಯಾದ ತಗೊಂಡ್ಬಿಟ್ಟಿವಿ ಈಗ ನಾವು ಕೇವಲ 5 ವರ್ಷದಲ್ಲಿ. ಅಟಲ್ ಬಿಹಾರಿ ವಾಜಪೇಯಿ ಶಿಕ್ಷಣ ಏನು ನಮ್ಮ ಶಾಲೆ ಇದೆ, ನಾವು ಎಲ್ಲ ವಾಟ್ಸಪ್ನಲ್ಲಿ ನೋಡ್ತಿರ್ತೀವಿ, ಪತ್ರಿಕೆಯಲ್ಲಿ ನೋಡ್ತಾ ಇರ್ತೀವಿ, ಅಟಲ್ ಬಿಹಾರಿ ವಾಜಪೇಯಿ ಅವರ ಶಾಲೆ 2ನೇ ರಾಜ್ಯ ಪ್ರಶಸ್ತಿ, ಮೊದಲನೆಯದು ಪ್ರಥಮ ಬಹುಮಾನ. ಅವಾಗ ಅಲ್ಲೇ ಒಳಗೆ ನಮಗೆ ಬಹಳ ಖುಷಿ ಆಗ್ತಿರ್ತದೆ. ನಾವು ಕಟ್ಟಿದಂಥ ಸಂಸ್ಥೆಗಳು ಇವತ್ತು ರಾಜ್ಯ ಮಟ್ಟ, ದೇಶ ಮಟ್ಟದಲ್ಲಿ ಒಂದು ಸಣ್ಣ ಮಗು ಆ ಒಂದು ರೆಕಾರ್ಡ್ ಮಾಡ್ಬೇಕಾದ್ರೆ, ಗೋಲ್ಡ್ ಮೆಡಲಿಸ್ಟ್ ಆಗ್ಬೇಕಾದ್ರೆ ನಾವೆಲ್ಲ ಹೆಮ್ಮೆ ಪಡಬೇಕು. ಅದಕ್ಕೆಲ್ಲರೂ ಒಮ್ಮೆ ಚಪ್ಪಾಳೆಯನ್ನ ನಾವು, ಯಾಕಂದ್ರೆ ಚಪ್ಪಾಳೆ ಹೊಡಿದ್ರಿಂದ ಆರೋಗ್ಯ ಹೆಚ್ಚಾಗ್ತದೆ, ಸುತ್ತಮುತ್ತಲಿರುವಂಥ ಹುಳುಗಳು ದೂರ ಹೋಗ್ತವೆ. ಅದಕ್ಕೆ ದಯವಿಟ್ಟು ಚಪ್ಪಾಳೆ ಹೊಡಿದು ಎಷ್ಟು ಹೊಡಿತೀರಿ ಅಷ್ಟು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಪ್ರೋತ್ಸಾಹ ಕೊಡಬೇಕು, ಬರೀ ಗಪ್ಪು ಕುಂಡ್ರಬಾರ್ದು. ಅಂದಾಗ ಹುರುಪಿರ್ಬೇಕು ಯಾವಾಗಲೂ. ನೋಡ್ರಿ, ಮೊದಲು ಎಷ್ಟು ಕುರ್ಚಿ ತರಿಸಿದ್ರು, ಈಗ ಮತ್ತೆ ಎರಡು ಮತ್ತೊಂದು 1000 ಕುರ್ಚಿ ತರಿಸಿದ್ರು. ಅಷ್ಟು ನಾವು ನಿರೀಕ್ಷೆ ಮಾಡೋಕ್ಕಿಂತ ಜನ ಇವತ್ತು ಯಾಕೆ ಬಂದಾರೆ ಅಲ್ಲಿ? ಮೊನ್ನೆ ಸಂಗನ ಬಸವ ಅಂತಾರಾಷ್ಟ್ರೀಯ ಶಾಲೆಯ ವಾರ್ಷಿಕೋತ್ಸವ ಆಯ್ತು, ನಾ ಇರ್ಲಿಲ್ಲ. ಅಲ್ಲಿ ಸುಮಾರು 5-6 ಸಾವಿರ ಜನ ಸಿದ್ದೇಶ್ವರ ಸಂಸ್ಥೆಯ ಕಾರ್ಯಕ್ರಮ ಅಂದ್ರೆ ಅಲ್ಲಿನ ಪ್ರಾಚಾರ್ಯರು, ಅಲ್ಲಿನ ಸಿಬ್ಬಂದಿಯವರು ಬಹಳ ಶಿಸ್ತಿನಿಂದ ಯಾವುದೇ ಗೊಂದಲ ಇರಲಾರ್ದನೆ ಮಾಡ್ತಾರೋ ಅನ್ನುವಂಥ ವಿಶ್ವಾಸ. ಅದರ ಜೊತೆಗೆ ಎಲ್ಲರಿಗೂ ಅನ್ನ ಪ್ರಸಾದ, ಇದು ಸಿದ್ದೇಶ್ವರ ಸಂಸ್ಥೆಯ ಯಾವಾಗಲೂ ಅನ್ನ ಪ್ರಸಾದ ಇಲ್ಲಾರ್ದೆ ನಾವು ಯಾವ ಕಾರ್ಯಕ್ರಮ ಮಾಡೋದಿಲ್ಲ. ಅದು ಸುಮ್ಮನೆ ಬೇಕು ಬೇಕು ಅನ್ನ ಸಾರ ಹಾಕಿ ಕಳ್ಸೋರಲ್ಲ. ಹಾಲುಗ್ಗಿ ಏನೇನು ಅದಾವ ನಮ್ಮ ಮೂಲ. ಅದಕ್ಕೆ ನಮ್ಮ ಮಕ್ಕಳು ಸಂಗನ ಬಸೋದ ಕಲ್ತಂತ ಅನೇಕ ಮಕ್ಕಳು ನನಗೆ ಏರ್ಪೋರ್ಟ್ನಲ್ಲಿ ಸಿಗ್ತಿರ್ತಾರೆ. ಅವ್ರು ಹೇಳ್ತಿರ್ತಾರೆ, ಸರ್ ಏನಾ ತನ ನಿಮ್ಮ ಶಾಲೆಂದು ಊಟ ನಾ ಎಲ್ಲಿಯೂ ಮಾಡೇ ಇಲ್ರಿ ಅಂತ ಹೇಳ್ತಾರೆ. ಎಲ್ಲಿ ಮನೆ ಮುಂಬೈ ಏರ್ಪೋರ್ಟ್ನಲ್ಲಿ ಸರ್ ನಾನು ನಿಮ್ಮ ಶಾಲೆಯಲ್ಲಿ ಕಲ್ತೀನಿ. ಮೊದಲು ಹೇಳೋದವ್ರು ಏನಂದ್ರೆ, ಸರ್ ನಿಮ್ಮಂಥ ಊಟ ಎಲ್ಲ ಕಮರ್ಷಿಯಲ್ ಅದ, ಕೆಲವೊಂದು ರೆಸಿಡೆನ್ಷಿಯಲ್ ಸ್ಕೂಲು ಎರಡೇ ಚಪಾತಿ, ಇಟ್ಟೇ ಬಟ್ಟಲ್ ಅನ್ನ, ಇಟ್ಟೇ ಸಾಂಬಾರು ಲೆಕ್ಕ ಹಾಕಿ ಕೊಡ್ತಾರೆ. ನಮ್ಮಲ್ಲಿ ಒಮ್ಮೆ ಪ್ರಿನ್ಸಿಪಾಲ್ ಹೇಳಿದ್ರು, ಒಳಗೊಬ್ಬೊಬ್ರು 20-25 ಚಪಾತಿ ತಿನ್ನೋ ಹುಡುಗರು ಅದಾರ. ಅದಾರಲ್ರಿ ಸರ್? ತಿಲ್ಲಿ ಅಟ್ಟು ತಿಂದು 6 ತಿಂಗಳದಾಗನೇ ಅವರು ಇದನ್ನೇ ಚೇಂಜ್ ಆಗ್ತೈತೆ ಅಂತ ಹೇಳ್ತಾರೆ. ಅವ್ರ ಪರ್ಸನಾಲಿಟಿ. ಒಳ್ಳೆಯ ಶಿಕ್ಷಣ ಜೊತೆಗೆ ಒಳ್ಳೆಯ ಆಹಾರ ಬೇಕು, ಹಾಗೂ ಶಾರೀರಿಕ ಕ್ರೀಡೆಗಳು. ಇವತ್ತು ನೋಡ್ರಿ, ವಾಜಪೇಯಿ ಸ್ಕೂಲ್ ಸಹಿತ ಎಷ್ಟೊಂದು ಪ್ರಶಸ್ತಿಗಳನ್ನ ತಗೊಂಡ್ ಬಂದಾರ ನಮ್ಮ ಮಕ್ಕಳಂದ್ರೆ ನಾವೆಲ್ಲ ಹೆಮ್ಮೆ ಪಡಬೇಕು. ಇವತ್ತು ಸುಮಾರು 13 ಕೋಟಿ ರೂಪಾಯಿದಲ್ಲಿ ಇಲ್ಲಿ ಒಂದು ಅತ್ಯದ್ಭುತವಾದಂಥ ಶಾಲೆಯನ್ನ ನಿರ್ಮಾಣ ಮಾಡಿದ್ದೀವಿ. ಇನ್ನು ಈ ವರ್ಷ ಇನ್ನೂ 2 ಫ್ಲೋರ್ಗಳನ್ನು ಏರಿಸ್ತಾ ಇದ್ದೀವಿ. ಒಟ್ಟು ನಮ್ಮ ಉದ್ದೇಶ ಏನಿದೆ ಅಂದ್ರೆ, ನೀವು ಕೊಟ್ಟಂತ ಪ್ರತಿಯೊಂದು ಒಂದು ರೂಪಾಯಿ ಸಹಿತ ಮತ್ತೆ ವಾಪಸ್ ನಾವು ಸಮಾಜಕ್ಕೆ ಕೊಡುವಂತ ಕೆಲಸ ಮಾಡ್ತೀವಿ. ಯಾರು ನಮ್ಮ ಮನೆಗೆ ಒಯ್ಯುವಂಥವ್ರು ಯಾರು ಇಲ್ಲ ಇಲ್ಲಿ. ಇದರ ಮ್ಯಾಗ ಜೀವನ ಮಾಡುವಂಥವ್ರು ನಾವು ಯಾರೂ ಇಲ್ಲ. ನಾವು ಆಡಳಿತ ಮಂಡಳಿಯವ್ರು ಎಲ್ಲರೂ ಆರ್ಥಿಕವಾಗಿ ಸಬಲರದೀವಿ. ನಿಸ್ವಾರ್ಥ ಸೇವೆ ನಮ್ಮ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಇದ್ದಿದ್ರಿಂದ ನಾವು ಇಷ್ಟು ವ್ಯಾಪಕವಾಗಿ ಬೆಳೀತಾ ಇದ್ದೀವಿ. 1000 ಆಕಳ ಕಟ್ಟುವುದಂದ್ರೆ ಸಾಮಾನ್ಯ ಇಲ್ಲಿ ಇವತ್ತು 1000 ಆಕಳ ಮೇಂಟೆನೆನ್ಸ್ ಅಂದ್ರೆ ಅದು ನಾವು ಮಾಡ್ತಾ ಇದ್ವಿ. ಅಲ್ಲಿ ವಿಭೂತಿ ತಯಾರಾಗ್ತಾ ಇದೆ, ಕುಂಕುಮ ತಯಾರಾಗ್ತಾ ಇದೆ, ಕರ್ಪೂರ ತಯಾರಾಗ್ತಾ ಇದೆ, ಗೋಮೂತ್ರದಿಂದ ಸಾವಯವ ಕೃಷಿ ತರಬೇತಿ ಕೇಂದ್ರ ಮಾಡಿದ್ದೀವಿ. ಅದೇ ರೀತಿ ಭಾರತೀಯ ಸಂಸ್ಕೃತಿ, ಭಾರತೀಯ ಶಿಕ್ಷಣ ಪದ್ಧತಿ. ಒಂದು ಕಾಲದಲ್ಲಿ ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ, ಶಿಕ್ಷಣ ಬಗ್ಗೆ ನಾವು ಅಸಹ್ಯ ಪಡುವಂತ ಕಾಲ ಇತ್ತು. ಆದರೆ ಇವತ್ತು ಭಾರತೀಯ ಸಂಸ್ಕೃತಿ ಮತ್ತು ಭಾರತೀಯ ಶಿಕ್ಷಣ ಪದ್ಧತಿ ಯಾರೋ ಕೆಲವು ಮಂದಿ ವಿರೋಧ ಮಾಡ್ಬೋದು, ಆದರೆ ಜಗತ್ತಿನ ಎಲ್ಲ ಆವಿಷ್ಕಾರಗಳಲ್ಲಿ ಭಾರತದ ವಿಜ್ಞಾನಿಗಳೇ ನಂಬರ್ 1 ಅದಾರ ಅನ್ನುವಂಥದ್ದು ನಾವು ಯಾರು ನೆನಪಾರಬಾರ್ದು. ಜಗತ್ತಿಗೆ ಶೂನ್ಯವನ್ನು ಕಂಡುಹಿಡಿದವರೇ ಬಿಜಾಪುರದವರು.
ಅದೇ ರೀತಿ ಎಲ್ಲರೂ ಹೇಳ್ತಾರೆ, ಬರೇ ನಾವು ಏನ್ ಕೇಳಿದ್ದೀವಿ, ನ್ಯೂಟನ್ನ ಏನದು ಮ್ಯಾಗಿಂದು ಒಂದು ಚಪ್ಪರ ದಂಡ ಬಿತ್ತು, ಭೂಮಿ ಆಕರ್ಷಣೆ ಶಕ್ತಿ ಐತಿ, ಇದೇ ಕತ್ತಿ ಹೊಡಿತಾರ. ಇದನ್ನ ಸಾವಿರಾರು ವರ್ಷಗಳಿಂದ ನಮ್ಮ ಋಷಿಗಳು ಹೇಳಿ ಹೋಗ್ಬಿಟ್ಟಾರೆ. ನಮ್ಮ ಬಗ್ಗೆ ಒಂದು ರೀತಿ ಮೂಢನಂಬಿಕೆ ಇತ್ತು ಅಂತ ಅರ್ಥ ಜಗತ್ನಾಗ ಹೇಳ್ತಿದ್ರು. ಏನ್ ಹೇಳ್ತಿದ್ರು? ಇವರು ಕಲ್ಲು, ಮರ, ಗಿಡ, ನೀರು, ಸೂರ್ಯ ಚಂದ್ರನ ಪೂಜೆ ಮಾಡೋರತ್ತೇಳಿ. ಇವತ್ತು ಗಿಡ ಎಷ್ಟು ಮಹತ್ವ ಇದೆ ಅನ್ನುವಂಥದ್ದು ಜಗತ್ತಿಗೆ ಏನಾದ್ರೂ ಕೊಟ್ಟು ಕೊಟ್ಟು ಕಳಿಸಿದ್ರೆ, ಪರಿಸರ ಅನ್ನುವಂಥ ಕಲ್ಪನೆ ಕೊಟ್ಟಿದ್ರೆ ಅದು ಭಾರತೀಯ ಸಂಸ್ಕೃತಿ ಅನ್ನುವಂಥದ್ದು ನಾವು ನೆನಪಾರಬಾರ್ದು. ಇವತ್ತು ನೀವು ವಿಜಯಪುರ ಎಷ್ಟು ಸುಧಾರಣೆ ಆಗಿದೆ. ನಾನು ಸರ್ಕಾರ ಇದ್ದಾಗ ಎಲ್ಲ ಗಿಡ, ಇಡೀ ವಿಜಯಪುರ ನಗರದಲ್ಲಿ ಗಿಡಗಳನ್ನು ಹಚ್ಚಿದೀವಿ, ಒಳ್ಳೆಯ ರಸ್ತೆಗಳ ನಿರ್ಮಾಣ ಅದು, ಡ್ರೈನೇಜ್ ಆಯ್ತು, ಲೈಟ್ ಆಯ್ತು, ಓಣಿ ಓಣಿಗೆ ಒಂದು CC ರಸ್ತೆ ಮಾಡಿದ್ವಿ, ಎಲ್ಲ ಮಾಡಿ ಗಿಡನ ಎಲ್ಲಿ ನಾವು ನೆನಪಾರ್ಲಿಲ್ಲ. ಎಂದೂ ಗಿಡನೇ ಇರಲಾರಂತಹ ರಸ್ತೆಗಳು ಸಹ ಇವತ್ತು ಗಿಡಗಳಿಂದ ಕಂಗೊಳಿಸ್ತಾ ಇದೆ. ಇದರಿಂದ ಏನಾಯ್ತು, ವಿಜಯಪುರ ಇವತ್ತು ಭಾರತದ ಮೂರನೆಯ ಒಳ್ಳೆಯ ಗಾಳಿ ಇರುವಂತ ನಗರ ವಿಜಯಪುರ ನಗರ ಆಗಿದೆ. ಸಾಮಾನ್ಯ ಅಲ್ಲ, ವಿಜಯಪುರ ಅಂದ್ರೆ ಧೂಳಾಪುರ, Bijapur ಅಂದ್ರೆ ನೀರ್ ಸಿಗುದಿಲ್ಲ, Bijapur ಅಂದ್ರೆ ಬಿಸಿಲು. ಯಾರಿಗೆ ಬಹಳ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಎಲ್ಲಿ ಮಾಡ್ಬೇಕಪ್ಪ ಅಂದ್ರೆ ಬಿಜಾಪುರಕ್ಕೆ ಮಾಡ್ತಿದ್ರು ಮೊದಲು. ಇಲ್ಲಿ ಹಾಕ್ಬಿಟ್ಟು ಬಿಡಿ, ಅವ್ನ ಬಹಳ ಹರಳಕತ್ತಂದ್ರೆ ಹೋದ್ ಬಿಜಾಪುರಕ್ಕೆ ಹೋಗೋದ್ ಬಿಡ್ರದತ್ತಿದ್ರು. ಈಗ ಬಿಜಾಪುರಕ್ಕೆ ನೌಕರಿ ಮಾಡೋದೇ ಪುಣ್ಯ ಅಂತ ಹೇಳಿ ಅವನಂತ ಕಾಲ ಇವತ್ತು ಬಿಜಾಪುರಕ್ಕೆ ಬಂದಿದೆ. ಇಲ್ಲಿಯ ಜನರ ಒಳ್ಳೆತನ, ನಮ್ಮ ಸಂಸ್ಕೃತಿ ಜಗತ್ತಿಗೆನೆ ನಾವು ಎಷ್ಟೋ ಮಂದಿ ಇವತ್ತು ಬಹಳ ಒಂದು 10 ವರ್ಷ 12 ವರ್ಷ Bijapur ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಅವ್ರು. ಯಾವಾಗೋ ಏನೋ ನಮ್ಮ IT ಗಿಟಿ ಒಳಗೆ ಹೋಗಿ ಒಮ್ಮೆ ಬಿಜಾಪುರಕ್ಕೆ ಬಂದ್ರೆ ಗಾಬರಿ ಆಗ್ಬಿಡ್ತಾರೆ. ಒಳಗೊಮ್ಮೆ ಡ್ರೈವರ್ನ ತರಬಿ ಕೇಳ್ತಾರ, ಅವರೇ ಹೇಳಿದ್ದು, ಇದು ಬಿಜಾಪುರ್ನಾಗ ಬಂದಿಯೋ ಮತ್ತೆ ಯಾವ್ದಾದ್ರು ಊರಾಗ ಬಂದಿಯೋ ಅಂತೇಳಿ. ಎಲ್ರಿ ಇದು Bijapur ಇದಂಗೆ ಹಿಂಗೆ ಹೆಂಗ್ Bijapur ಆಗೈತಿ ಇದು, ಮೊದಲು ನಾವು ಸಣ್ಣವರಿದ್ದಾಗ ಹಂಗಿತ್ತು ಹಿಂಗಿತ್ತು ಅಂತ ಹೇಳ್ತಿದ್ರು. ಈಗ ವಿಜಯಪುರ ಭಾರತದ 3ನೇ ನಂಬರ್ ಆಗ್ಬೇಕಾದ್ರೆ ಅಟಲ್ ಬಿಹಾರಿ ವಾಜಪೇಯಿ ಶಾಲೆ ಒಂದು ಮಗು ಇಂಡಿಯನ್ ಏನ್ರಿ ಬುಕ್ ರೆಕಾರ್ಡ್ಸ್ ರೀ, IBR ತಗೊಂಡು ಬರ್ತಾರ ಅಂದ್ರೆ ವಿಜಯಪುರ ಬಗ್ಗೆ ನಾವೆಲ್ಲ ಅಭಿಮಾನ ಪಡುವಂತ ಕೆಲಸ ಸಿದ್ದೇಶ್ವರ ಸಂಸ್ಥೆ ಪಾತ್ರ ದೊಡ್ಡದಿದೆ. ಅದಕ್ಕೆ ನಾವೆಲ್ಲ ನಿಸರ್ಗವನ್ನ ಪೂಜಿಸುವಂಥದ್ದು ನಮ್ಮ ಕಲ್ಪನೆ ಯಾಕಿದೆ ಅಂದ್ರೆ, ಗಿಡಗಳನ್ನ, ಕಲ್ಲು ಮಣ್ಣನ್ನ ಭೂಮಿ ತಾಯಿ ಅಂತ ಹೇಳಿ ಯಾಕೆ ನಮ್ಮ ಹಿರಿಯರು ಗೌರವ ಕೊಟ್ಟಾರೆ? ನೀರನ್ನ ಪೂಜೆ ಮಾಡ್ತೀವಿ, ಸೂರ್ಯನ ಪೂಜೆ ಮಾಡ್ತೀವಿ, ಚಂದ್ರನ ಪೂಜೆ ಮಾಡ್ತೀವಿ. ನಮ್ಮ ಸಂಸ್ಕೃತಿ ಏನಾರು ಹಾಳು ಮಾಡ್ಬೇಕಾದ್ರೆ ತಾಕತ್ತಿದ್ರೆ ಸೂರ್ಯನ ಮ್ಯಾಗ ನಾಶ ಮಾಡಿ ನೋಡೋಣ, ನೀವು ಚಂದ್ರನ ನಾಶ ಮಾಡಿ ನೋಡೋಣ, ಆಗುದಿಲ್ಲ. ಅಂದ್ರೆ ನಮ್ಮ ಸಂಸ್ಕೃತಿ ಎಷ್ಟು ದೊಡ್ಡದಿದೆ ಅಂದ್ರೆ ಜಗತ್ತಿನಲ್ಲಿ ಎಲ್ಲವನ್ನ ಪೂಜೆ ಮಾಡುವಂಥದ್ದೇ ನಮ್ಮ ಸಂಸ್ಕೃತಿ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. 100 ವರ್ಷ ನಾನು ಅಟಲ್ ಬಿಹಾರಿ ವಾಜಪೇಯಿ ಬಹಳ ಸಮೀಪದಿಂದ ನಾವು ನೋಡಿದಂಥ ವ್ಯಕ್ತಿ, ಅವ್ರ ಜೊತೆಗೆ ಮಂತ್ರಿಯಾಗಿ ಕೆಲಸ ಮಾಡಿದಂಥ ವ್ಯಕ್ತಿ. ಇವತ್ತು ಅದಾದ್ಮೇಲೆ ಮಂತ್ರಿ ಆಗ್ಲಿಲ್ಲ, ನನಗೇನು ನೋವಿಲ್ಲ. ಅಂತ ಮನುಷ್ಯನ ಕೈಯಾಗ ಒಂದು ಮಂತ್ರಿ ಆದ್ಮ್ಯಾಗ ಅದಕ್ಕಿಂತ ಲೋ ಲೆವೆಲ್ ಇದ್ದವ್ರ ಜೋಡ ಮಂತ್ರಿ ಆಗ್ಬಾರ್ದಂತ ನಾನು ನಿರ್ಣಯ ಮಾಡಿಬಿಟ್ಟಿದ್ದೆ. ಮುಂದೆ ಏನಾರ ಆದ್ರೆ ಕರ್ನಾಟಕದಾಗ ಅದು ನಂಬರ್ 1 ನಾನೇ ಆಗ್ಬೇಕು, ಇಲ್ಲಿಕ ನಾ ಏನೂ ಆಗೋದಿಲ್ಲ. ಇನ್ನು ಯಾರ ಅಡಿಯಲ್ಲಿ ಮಂತ್ರಿ ಆಗ್ಲಿಕ್ಕೆ ನಾ ಸಾಧ್ಯ ಇಲ್ಲ, ಅದು ಆಗೋದೂ ಇಲ್ಲ. ಯಾಕಂದ್ರೆ ವಾಜಪೇಯಿ ಅಂತ ಒಬ್ಬ ಮಹಾಪುರುಷನ ನೇತೃತ್ವದಾಗಿದ್ದಾಗ ನಾನು ಮಂತ್ರಿ ಆಗಿದ್ದೀನಿ, ಮುಂದೆ ಆಗಿಲ್ಲ, MLA ಆಗಿದ್ದೀನಿ, MP ಆಗಿದ್ದೀನಿ, MLC ಆಗಿದ್ದೀನಿ, ಅದು ಒಂದು ಕೆಲಸ ಮಾಡಿದ್ದೀನಿ. ಮಂತ್ರಿ ಆಗದೇ ಇದ್ರು ಸಹ ವಿಜಯಪುರ ನಾನು ಮಂತ್ರಿ ಆಗಿದ್ರೆ ಇಟ್ಟು ಕೆಲಸ ಮಾಡ್ಲಿಕ್ಕೆ ಆಗ್ತಿತ್ತು ಇಲ್ಲ ಗೊತ್ತಿಲ್ಲ. ವಿಜಯಪುರ ಸುಧಾರಣೆ ಮಾಡಿದ್ದೆ. ಇವತ್ತು ಜಗತ್ತಿನ ಯಾವತ್ತು ನೀವು ಎಲ್ಲೇ ಹೋಗ್ರಿ, ನೀವು ಬೆಂಗಳೂರಿಗೆ ಹೋಗ್ರಿ, ಮೈಸೂರಿಗೆ ಹೋಗ್ರಿ, ಯಾವ ಊರು ಸ್ವಾಮಿ ಆಟೋ ರಿಕ್ಷಾದಾಗ ಕೇಳಿದ್ರ ನಂದು ವಿಜಯಪುರ, ಓ ಆ Yatnal ಊರ ಆತರ. ಮೊದಲು ಏನತ್ತಿದ್ರು ಗೋಳಗುಮಾಟ ಹತ್ತಿದ್ರು, ಈಗ ಏನತ್ತಾರೆ ಆ Yatnal ಏನು ಮಾತಾಡ್ತಾನ್ರಿ ಅವರು, ಹಂಗಾರ ಪ್ರಸಿದ್ಧ ಮಾಡಿರ್ಲಿಲ್ಲ ನಿಮ್ಮೂರ. ಇನ್ನು ಬೆಂಗಳೂರು ಮೈಸೂರಿನ ಮೊನ್ನೆ ಮೈಸೂರಿನ ಒಂದು ನಮ್ಮ ಹುಡುಗ ಒಂದು ಆಟೋ ರಿಕ್ಷಾದಾಗ ಹೋಗಾಗ ಒಂದು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಕಳ್ಸ್ಯಾನ ನನಗೆ. ಅವನಿಗೆ ಆಟೋ ರಿಕ್ಷಾದಾಗ ಕೇಳ್ತಾನೆ, ಯಾವ ಊರು ಸ್ವಾಮಿ ಅಂತ. ನಂದು ವಿಜಯಪುರ. ಓ Yatnal ಏನ್ ಮಾತಾಡ್ತಾರೆ ಅವರು, ಮೈಸೂರಿನಲ್ಲಿ ಬಹಳ ಅಭಿಮಾನಿಗಳಿದ್ದಾರೆ Yatnal ಅವ್ರದ್ದು ಅಂತ ಹೇಳ್ತಾನೆ. ಅಂದ್ರೆ ವಿಜಯಪುರ ಎಷ್ಟು ಗೌರವ ತರುವಂತ ಕೆಲಸ ಇವತ್ತು ಆಗ್ಬೇಕಾದ್ರೆ ಕಾರಣ, ಮೂಲ ಕಾರಣ ಏನಂದ್ರೆ ಸಿದ್ದೇಶ್ವರ ಸಂಸ್ಥೆ. ಸಿದ್ದೇಶ್ವರ ಸಂಸ್ಥೆಯನ್ನ ಬೆಳೆಸಿದೀವಿ, ನಾವು ಬೆಳೆದಿದ್ದೀವಿ. ಸಿದ್ದೇಶ್ವರ ಸಂಸ್ಥೆ ಇರ್ದಿದ್ರೆ ನಾ ಇಷ್ಟು ಎತ್ತರಕ್ಕೆ ನಾ ಬರ್ಲಿಕ್ಕೆ ಸಾಧ್ಯದಿಲ್ಲ. ಇಷ್ಟು ವ್ಯವಸ್ಥಿತವಾಗಿ ಸಂಸ್ಥೆಗಳು ಇವತ್ತು ನಮ್ಮ ಸಂಗನ ಬಸವ ಅಂತಾರಾಷ್ಟ್ರೀಯ ವಸತಿ ಶಾಲೆ, ಸಂಗನ ಬಸವ ಶಿಶುನಿಕೇತನ, ಅಲ್ಲಿ ಸುಮಾರು 2600 ಮಕ್ಕಳು ಶಾಲೆ ಇವತ್ತು ಕಲಿತಾ ಇದ್ದಾರೆ. ಇಲ್ಲಿ ಸುಮಾರು ಈಗಾಗಲೇ ನಮ್ಮ ಮೇಡಮ್ ಅವ್ರು ಹೇಳಿದ 1107 ಎಂಟ್ರೆ 1107 ಮಕ್ಕಳು ಕಲಿತಾರೆ. 2000 ಮಕ್ಕಳವರೆಗೆ ಇದರ ಒಂದು ಸಾಮರ್ಥ್ಯವನ್ನು ಹೆಚ್ಚು ಮಾಡ್ತಾ ಇದ್ದೀವಿ. ಇನ್ನೂ ನಾವು ಮುಂದೆ ಸುಮಾರು 3 ಎಕರೆ ಜಮೀನನ್ನ ಸಿದ್ದೇಶ್ವರ ಸಂಸ್ಥೆ ಈಗಾಗಲೇ ನಾವು ಮುಂದಿನ ಜಾಗ ಹೆಚ್ಚು ಕಡಿಮೆ ಸುಮಾರು 10 ಕೋಟಿ ರೂಪಾಯಿ ಖರ್ಚು ಮಾಡಿ ತಗೊಂಡಿದ್ದೀವಿ ಈಗಾಗಲೇ. ಈಗ ಹೆಂಗಾಗೈತೆ ಅಂದ್ರೆ ನಮ್ಮ ಪರಿಸ್ಥಿತಿ, ಮೊದಲ 500 ರೂಪಾಯಿಗೆ 400 ರೂಪಾಯಿ 700 ರೂಪಾಯಿಗೆ ಸ್ಕ್ವೇರ್ ಫೀಟ್ ಇತ್ತು ಬಿಜಾಪುರನಾಗ. ಈ ಡ್ರೈನೇಜು, ಲೈಟ್, ರೋಡ್ ಎಲ್ಲ ಮಾಡಿದ್ಮ್ಯಾಗ 2,000-2,500 ರೂಪಾಯಿ ಸ್ಕ್ವೇರ್ ಫೀಟ್ ಆಗ್ಯಾವ. ನಾ ಸ್ವಲ್ಪ ತಪ್ಪು ಮಾಡಿದೆ. ಅದು ಮಾಡೋಕ್ಕಿಂತ ಮೊದಲು ಎಷ್ಟು ಬೇಕಾದ್ರೆ ಜಮೀನು ತೊಗೊಂಡು ಕೂತಿದ್ರೆ ಅವು ಭಾಳ ಅಂದ್ರೆ 20-30 ಲಕ್ಷ ಎಕರೆದಾಗ ಸಿಗ್ತಿತ್ತು. ಈಗ ಇಲ್ಲಿ ತಗೊಂಡು ಒಂದ್ ಎಕರೆಗೆ ಎಷ್ಟು ಕೊಟ್ಟಿವ್ರಿ ಮತ್ತೆ 12 ಕೋಟಿ ರೂಪಾಯಿ ಕೊಟ್ಟಿವಿ ಇಲ್ಲಿ ಎದುರಿಗಿಂದ 1 ಎಕರೆ. ಅಂದ್ರೆ ಎಲ್ಲರೂ ಹೇಳ್ತಾರೆ ನಮ್ಮ ರಿಯಲ್ ಎಸ್ಟೇಟ್ ದವರದು ಏನ್ರಿ ಗೌಡ್ರ ನೀವು ಎಲ್ಲ ಒಳ್ಳೆ ಕೆಲಸ ಮಾಡಿದ್ರಿ, 1000 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ. ಇವತ್ತು ನಮ್ಮ BLD ಮುಂದಿನ ರಸ್ತೆ ಅಗಲೀಕರಣ ಮಾಡಾಗ ನಮ್ಮವರೇ ಅಪೋಸ್ ಮಾಡಿದ್ರು. ಏನ್ ಅನ್ಸಲಿಲ್ಲ. ನಾ ಹೇಳ್ದೆ ಕಮಿಷನರ್ಗೆ, ನಿಮ್ದು ಮೊಬೈಲ್ ಬಂದ, ನಂದು ಮೊಬೈಲ್ ಬಂದ, ಮುಂಜಾನೆ 5ಕ್ಕೆ ಆಪರೇಷನ್ ಸ್ಟಾರ್ಟ್ ಅಂತ ಹೇಳ್ದೆ. ನಂದು ಮೊಬೈಲ್ ಬಂದ, ಅವ್ರದ್ದು ಬಂದ. ಹೋಗಿ ಅವ್ರನ್ನ ಕಮಿಷನರ್ ಬಲ್ಲಿ ಇಲ್ಲ, ನನ್ನ ಬಲ್ಲಿ ಇಲ್ಲ, ಹೊಡೆದ್ ತೆಗೆದಿವಿ, ಒಂದಿಟ್ಟು ಬೈದ್ರು. ಇವತ್ತು ಅದು ರೋಡ್ MG ರೋಡ್ಗಿಂತ ಹೆಚ್ಚು ಶ್ರೇಷ್ಠ ಒಳ್ಳೆ ರಸ್ತೆ ಇವತ್ತಾಗಿದೆ. ಸಿವಿಲ್ ಹಾಸ್ಪಿಟಲ್ ರಸ್ತೆ, ನಮ್ಮ ಅಕ್ಕಮಹಾದೇವಿ ಯೂನಿವರ್ಸಿಟಿ ತನ, ಇವೆಲ್ಲ ಒಮ್ಮೊಮ್ಮೆ ಮಾಡಿದರ ಫಲ ವಿಜಯಪುರ ನಗರ ಇವತ್ತು ಬೆಳೀತಾ ಇದೆ. ನಾ ಇಷ್ಟೇ ನಿಮ್ಗೆಲ್ಲ ತಂದೆ ತಾಯಿ ಏನ್ ಪಾಲಕರ ತಂದೆ ತಾಯಿ ಅದಿರಿ, ನಾವ್ ಇಷ್ಟೇ ವಿನಂತಿ ಮಾಡ್ಕೊತೀನಿ, ನಮ್ಮ ಸಂಸ್ಕೃತಿ ನಮ್ಮತನ ಅಂತ ಉಳಿಸುವಂತ ಶಿಕ್ಷಣ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳನ್ನ ಕಲ್ಸ್ರಿ. ಹಿಂಗಾದ್ರೆ ನೋಡ್ರಿ ನೀವು ಆ ಸಂಸ್ಥೆ ಹೆಂಗಿದೆ, ಅದರ ರೊಕ್ಕ ಎಲ್ಲಿ ಹೋಗ್ತದೆ. ಈಗ 1,000 5,000 ತುಟ್ಟಿ ಆಗ್ಬೋದು. ನಿಮ್ಮ ಕೊಡುವಂತ ಸಂಸ್ಥೆ ನೀವು ಕೊಟ್ಟಂತದ್ದು ಒಂದಿಲ್ಲ ಒಂದು ಆಕಳಿಗರೆ ನಿಮ್ಮ ಕೊಟ್ಟಂತ ಮೇವು ಹಿಂಡಿ ಅಂತ ಹೋಗ್ತದೆ, ಅದು ಪುಣ್ಯ ನಿಮ್ಗೆ ಹತ್ತದ. ನೀವು ಇಂಡೈರೆಕ್ಟ್ಲಿ ಆಗಿ ಸಮಾಜಕ್ಕೆ ಕೊಡ್ಲಕತ್ತೀರಿ. ಇವತ್ತು ನಾವು ನೀಲಕಂಠೇಶ್ವರ ವಿದ್ಯಾಮಂದಿರದಲ್ಲಿ ಸುಮಾರು 100 ಮಕ್ಕಳಿಗೆ, ಯಾರು ಸ್ಲಮ್ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ನಾವು ಕೊಡ್ಲಕತ್ತೀವಿ. ನಾವೇನು ಮನೆಗೆ ಒಯ್ಲಾಕತ್ತಿಲ್ಲ. ಈಗ ನಾಳೆ ಉಗಾದಿದಿಂದ Bijapur ನಗರಕ್ಕೆ ಬರುವಂತ ಪ್ರವಾಸಿಗರು ಏನ್ ಬರ್ತಾರೆ, ನಮ್ಮ ಸಣ್ಣ ಮಕ್ಕಳು ಬೇರೆ ಬೇರೆ ಕರ್ನಾಟಕದಿಂದ ಮಹಾರಾಷ್ಟ್ರದಿಂದ ಈ ಪ್ರವಾಸತ್ತೇನು ಬರ್ತಾರಲ್ಲ ಸ್ಕೂಲ್ ಹುಡುಗರು, ಅವರಿಗೆ ನಾವು ಶ್ರೀ ಸಿದ್ದೇಶ್ವರ ಯಾತ್ರಿ ನಿವಾಸ ಅಂತೇಳಿ ಕಟ್ಟಿದೀವಿ. ಉಗಾದಿಗೆ ಪ್ರಾರಂಭ ಆಗ್ತಾ ಇದೆ. 1,000 ಮಕ್ಕಳು ಸಹ ಬಂದ್ರು ಅಲ್ಲಿ ರಾತ್ರಿ ಉಳಿದು ಮುಂಜಾನೆ ಅವ್ರಿಗೆ ಒಂದು ಸಣ್ಣ ಉಪ್ಪಿಟ್ಟು ಅವಲಕ್ಕಿಯನ್ನು ಕೊಟ್ಟು ಚಹಾ ಕೊಟ್ಟು, ಬರೇ ಒಂದು ಹುಡುಗಗೆ 5 ರೂಪಾಯಿ ತಗೊಂಡು ಆ ಹುಡುಗರಿಗೆ ಒಂದು ಇರ್ಲಿಕ್ಕೆ ವ್ಯವಸ್ಥೆ. ಮತ್ತು ಅಷ್ಟೇ ಅಲ್ಲ, ಯಾರೇ ವಿಜಯಪುರ ನಗರಕ್ಕೆ ಬಂದ್ರೆ ಅವ್ರಿಗೆ ಅನ್ನದಾಸೋಹವನ್ನ ಉಗಾದಿಯ ಹೊಸ ವರ್ಷದಿಂದ ನಾವು ಸಿದ್ದೇಶ್ವರ ಸಂಸ್ಥೆ ಪ್ರಾರಂಭ ಮಾಡ್ಲಕತ್ತೀವಿ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ, ನೀವು ಕೊಡುವಂತ ಎಲ್ಲ ಹಣ ಬಸ ಹಿರೇಮಠರ ಮನೆಗೆ ಹೋಗುದಿಲ್ಲ, ನನ್ನ ಮನೆಗೆ ಬರುದಿಲ್ಲ, ಸಂಗು ಸಜ್ಜನರ ಮನೆಗೆ ಹೋಗುದಿಲ್ಲ. ನೀವು ಕೊಟ್ಟಂತ ಏನು ಹಣ ಇದೆ ಅದು ಗೋಶಾಲೆಗೆ ಹೋಗ್ತದೆ. ಅದು ನಮ್ಮ ವಿಜಾಪುರಕ್ಕೆ ಬರುವಂತ ಶಾಲಿ ಮಕ್ಕಳಿಗೆ ಅಲ್ಲಿ ಇದ್ದು ರಾತ್ರಿ ಕಳೆದು ಮುಂಜಾನೆ ಮತ್ತೆ ಮುಂದಿನ ಊರಿಗೆ ಪ್ರವಾಸಕ್ಕೆ ಹೋಗ್ಲಿಕ್ಕೆ ಬಂದಂತ ಮಕ್ಕಳಿಗೆ ಅನ್ನಕ್ಕೆ ಹೋಗ್ತದೆ. ಯಾರು ಬಡವರು ಅದಾರೆ, ಬಗ್ಗರದಾರೆ, ಬಿಜಾಪುರಕ್ಕೆ ಅನೇಕ ಪಾದಯಾತ್ರೆಗಳು ಬರ್ತಾರೆ. ಗುಡ್ಡಾಪುರಕ್ಕೆ ಹೋಗೋರು ಬರ್ತಾರೆ, ಗತ್ತರಿಗೆ ಬಾಗಾಮಿಗೆ ಹೋಗೋರು ಬರ್ತಾರೆ, ಶ್ರೀಶೈಲಕ್ಕೆ ಹೋಗೋರು ಬರ್ತಾರೆ. ಅವ್ರು ರಾತ್ರಿ ಇದ್ದು ಅವ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡೋದ್ರ ಸಲುವಾಗಿ ಅನ್ನದಾಸೋಹ ಪ್ರಾರಂಭ ಮಾಡ್ಲಕತ್ತಿದ್ದೀವಿ. ಇದು ಸಿದ್ದೇಶ್ವರ ಸಂಸ್ಥೆಯ ಒಂದು ಜವಾಬ್ದಾರಿ. ಅನ್ನದಾಸೋಹ ಇರ್ಲಿಲ್ಲ, ಈಗ ಅನ್ನದಾಸೋಹವನ್ನು ಪ್ರಾರಂಭ ಮಾಡೋದ್ರ ಮೂಲಕ ನಿಮ್ಮಲ್ಲಿ ಏನೋ ಬೆಳೆದಿದ್ರೆ, ನಿಮ್ಮಲ್ಲಿ ಜೋಳ ಗೋಧಿ ಬೆಳೆದಿದ್ರೆ, ನಿಮ್ಮಲ್ಲಿ ಏನೋ ಕಾಯಿಪಲ್ಯ ಬೆಳೆದಿದ್ರೆ ದಿನ ಬಂದು ಸಿದ್ದೇಶ್ವರ ಗುಡಿಗೆ ಕೊಟ್ರೆ ಅದನ್ನ ನಾವು ಸಮಾಜಕ್ಕೆ ಕೊಡುವಂಥದ್ದು. ಈಗ ಎಷ್ಟೋ ಮಂದಿ ರೈತರು ಅದಾರೆ, ಒಂದ್ ಚೀಲ ಅರ್ಧ ಚೀಲ ಗೋಧಿ ಕೊಡ್ಬೋದು, ಅಕ್ಕಿ ಕೊಡ್ಬೋದು. ನಾವು ಅಷ್ಟೇ ಮಾಡೋದಿಲ್ಲ. ಸಿದ್ಧಸಿರಿದಿಂದ ನಾವು ಈ ವರ್ಷ ಏನ್ ತುಮಕೂರು ಸಿದ್ಧಗಂಗಾ ಮಠದ ಸ್ವಾಮಿಗಳು ಸುಮಾರು 10,000 ಮಕ್ಕಳಿಗೆ ಇವತ್ತೇನು ಅನ್ನದಾಸೋಹ ಮಾಡ್ತಾ ಇದ್ದಾರೆ. ಅದಕ್ಕೆ ಸಿದ್ದೇಶ್ವರ ಸಂಸ್ಥೆ ಸಿದ್ಧ ಸಿರಿದಿಂದ 100 ಕ್ವಿಂಟಲ್ ಅಕ್ಕಿ, 5,000 ವಿಭೂತಿಯನ್ನು ಕೊಡುವಂಥದ್ದನ್ನು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳು ಸಹ ಸುಮಾರು 5,000 ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂಥದ್ದು ಒಂದು ದೊಡ್ಡ ಶಿಕ್ಷಣ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೂ 100 ಕ್ವಿಂಟಲ್ ಅಕ್ಕಿ, 5,001 ವಿಭೂತಿ ಕೊಡುವಂಥದ್ದನ್ನು ನಿರ್ಣಯ ಮಾಡಿದ್ದೇವೆ. ಏನು ನೀವು ಕೊಡ್ತೀರಿ ಈ ಸಂಸ್ಥೆಗೆ, ಇದು ನಿಮ್ಮ ಮೂಲಕ ಸಮಾಜಕ್ಕೆ ಹೋಗ್ತದೆ ಅನ್ನೋಂಥದ್ದನ್ನು ಮತ್ತೊಮ್ಮೆ ಹೇಳಿ, ಇವತ್ತು ನಮ್ಮ ಉಪಕುಲಪತಿಗಳು ಬಹಳ ಶಿಕ್ಷಣದ ಬಗ್ಗೆ, ಪಾಲಕರ ಜವಾಬ್ದಾರಿಗಳ ಬಗ್ಗೆ, ನಮ್ಮ ಮೇಡಮ್ ಅವರು ಈ ಮೊಬೈಲ್ ಯಾವ ರೀತಿ ಉಪಯೋಗ ಮಾಡಬೇಕು ಅನ್ನೋಂಥದ್ದು ತಂದೆ ತಾಯಂದ್ರು ಯಾವಾಗಲೂ ತಮ್ಮ ಮಕ್ಕಳ ಮೇಲೆ ಯಾವಾಗಲೂ ನಿಗಾ ಇಡಬೇಕು. ಬಹಳಷ್ಟು ಪ್ರಕರಣಗಳು, ಹಗರಣಗಳು ಈ ದೇಶದಲ್ಲಿ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಂತ ಮಟ್ಟಕ್ಕೆ ಹೋಗ್ತಾ ಇದೆ. ಅದನ್ನ ನೀವೇನಾದ ತಂದೆ ತಾಯಿಗಳು ಜಾಗೃತಿಯಿಂದ ಮೊಬೈಲ್ ಕೊಡುವಾಗ ಅವ್ರು ಏನ್ ಆಟ ಆಡ್ತಾ ಇದ್ದಾನೆ ಅವೊಂದು ಎಲ್ಲಾನು ಚಟುವಟಿಕೆನ ಗಮನದಲ್ಲಿ ಇಟ್ಕೊಳ್ದಿದ್ರೆ ನಾವ್ ಏನಾಗ್ಬಿಟ್ಟಿವಿ ಅಂದ್ರ ಹಡಿದೆ ಎರಡೇ, 1 2 ಏನಾರ ಆಯ್ತಂದ್ರೆ ಒಂದು ಕುಟುಂಬದ ದೀಪನೇ ಹಾರಿ ಹೋಗ್ತದೆ. ಅದಕ್ಕೆ ಮಕ್ಕಳಿಗೆ ಬಹಳ ಜವಾಬ್ದಾರಿಯಿಂದ ಬೆಳೆಸೋದು ನಿಮ್ಮ ಜವಾಬ್ದಾರಿ ಇದೆ. ಅದಕ್ಕೆ ಒಮ್ಮೊಮ್ಮೆ ನನ್ನ ತಲೆಯಾಗ ಬರ್ತದೆ, ಇನ್ಮೇಲೆ ನಮ್ಮ ಮಕ್ಕಳ ಸಂಖ್ಯೆ ಹೆಚ್ಚು ಮಾಡ್ಬೇಕು ಅಂದ್ರೆ ನಮ್ಮ ದೇಶ ಉಳಿತದ ಅಂತೇಳಿ. 2 ಮಕ್ಕಳ ಬಿಟ್ಟು ಇನ್ನು 3 4ಕ್ಕೆ ನಾವು ಹೋಗ್ಬೇಕಾಯ್ತು. ಅದಕ್ಕೆ ನಾವು ಸ್ಕೀಮ್ ಮಾಡೋದು ಮುಂದಿನ ವರ್ಷದಿಂದ ಮೂರನೇ ಮಗುಗೆ 50% ಡಿಸ್ಕೌಂಟು, ನಾಲ್ಕನೇ ಮಗುಗೆ ಪೂರ್ತಿ ಫ್ರೀ.
ಸುಮ್ಮ ಹಡದು ನಮ್ಮ ಶಾಲೆಗೆ ಬಿಟ್ಟು ಹೋಗ್ಬಿಡ್ರಿ. ನಾವು ಮಧ್ಯಾಹ್ನ ಊಟ ಸಹಿತ ಕೊಟ್ಟು ನಾವು ಜೋಪಾನ ಮಾಡ್ತೀವಿ, ನೀವು 4 5 ಹಡಿದಂತ ಕಾರ್ಯಕ್ರಮ ಮಾಡ್ರಿ. ಇದೇನು ವಿವಾದಾತ್ಮಕ ಆಗುದಿಲ್ಲ. ಯಾಕಾಗುದಿಲ್ಲ ಅಂದ್ರೆ ನಾವು ದೇಶ, ನಾವು ಇದ್ರೇ ದೇಶ ಉಳಿತದೆ. ಅದಕ್ಕನೇ ನಮ್ಮ ಮೇಡಮ್ ಅವ್ರು ಹೇಳಿದ್ರಲ್ಲ, ಇವತ್ತು ನಾವು ನಮ್ಮ ಜವಾಬ್ದಾರಿ ಭಾಳ ಇದೆ. ಅದಕ್ಕೆ ನಾವೆಲ್ಲ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ದೇಶ ಉಳಿಬೇಕಂದ್ರೆ ನಾವು ಬರೇ ನಮ್ಮ ಸಂಕುಚಿತ ಮನೋಭಾವನೆಯಿಂದ ಹೊರಗೆ ಬರ್ಬೇಕು. ನಾವು ದೇಶ ಉಳಿಬೇಕಾದ್ರೆ ನಮ್ದು ಕಾಂಟ್ರಿಬ್ಯೂಷನ್ ಬೇಕು. ಅದಕ್ಕೇನ್ ಮಾಡ್ಬೇಕಪ್ಪ ಅಂದ್ರೆ ವೋಟಿಂಗ್, ಮತದಾನ ಮಾಡುವಂಥದ್ದು ಏನ್ ನಮ್ಮ ಪ್ರಿನ್ಸಿಪಲ್ ಮೇಡಮ್ ಹೇಳಿದ್ರಲ್ಲ, ಮಕ್ಕಳಲ್ಲಿ ಮತದಾನ ಮಾಡೋದ್ರ ಬಗ್ಗೆ ಜವಾಬ್ದಾರಿ ಕರ್ತವ್ಯ ಬೆಳೆಸ್ಬೇಕಾದ್ರೆ 100% ವೋಟಿಂಗ್ ನೀವು ಮಾಡಿದ್ರಂದ್ರೆ ನೀವೇನೂ AK partition ತಗೊಂಡು ಅಡ್ಡಾಡೋದು ಬೇಕಾಗಿಲ್ಲ. ಅಲ್ಲಿ ಅದಾರ, ಅಲ್ಲಿ ನರೇಂದ್ರ ಮೋದಿ ಅದಾರ, ಅವರೆಲ್ಲ ಮೇಂಟೈನ್ ಮಾಡ್ಕೋತಾರ. ನೀವು ಸುಮ್ಮ ಬಂದು 5 ವರ್ಷಕ್ಕೊಮ್ಮೆ ವೋಟ್ರೆ ಹಾಕ್ಬೇಕಲ್ಲ, ಇಲ್ಕಂದ್ರೆ ಪಿಕ್ನಿಕ್ಗೆ ಹೋಗ್ತೀರಿ, ಸೂಟಿ ಕೊಟ್ಟಾರ ಅಂತ ಹೇಳಿ ಎಲ್ಲೆಲ್ಲೋ ಹೋಗ್ಬಿಡ್ತೀರಿ, ವೋಟ್ ಹಾಕೋದಿಲ್ಲ. 40% 50% ಆದ್ರೆ ಈ ದೇಶ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಜವಾಬ್ದಾರಿತ ನಾಗರಿಕರಾಗಿ ನಾವು ಮಾಡ್ಬೇಕಾಗಿದ್ದ ದೇಶಕ್ಕೆ ನೀವೇನು ಕೊಡೋದು ಬೇಡ. ನೀವು ಬರೇ ಬಂದು ಒಂದು ವೋಟ್ ಹಾಕೋದು ಮಾಡಿದ್ರಂದ್ರೆ ಅದು ಮಾಡುವಂತ ಪುಣ್ಯಾತ್ಮರ ಮ್ಯಾಗ ಅದಾರ, ಅವ್ರ ಕೈಯಾಗ ಕೊಟ್ಬಿಡ್ರಿ, ಅವರೆಲ್ಲ ಬರೋಬ್ಬರಿ ಮಾಡ್ತಾರೆ, ಯಾರು ಹಾರಾಡ್ಲಾರ್ದಂಗ್ ಮಾಡ್ತಾರೆ. ಮಾಡ್ಯಾರ ಈಗ 10 ವರ್ಷನಾಗ ಏನಾರೇ ಎಲ್ಲರೇ ಭಯೋತ್ಪಾದನೆ, ಗುಂಡಾಗಿರಿ ಏನಾರ ನಡೆದದೆ ದೇಶನಾಗ ಇಲ್ಲ. ಎಲ್ಲ ಗಡಿ ಗಟ್ಟಿ ಅದಾವ, ನಮ್ಮ ಸೈನಿಕರಿಗೆ ಗಟ್ಟಿ ಅದಾರ. ಸೈನಿಕರಿಗೆ ರಕ್ಷಣೆ ಮಾಡ್ಬೇಕಾದ್ರೆ ನೀವು ಸೈನಿಕರು, ಯಾಕಂದ್ರ ಸೈನಿಕರು ಇಲ್ಲ ಅಂದ್ರೆ ನಾವ್ ಯಾರು ಉಳಿದೇ ಇಲ್ಲ. ಅವ್ರು ಯಾರು ನಮ್ಮ ಕುಟುಂಬದ ಒಬ್ಬ ಸದಸ್ಯನೇ ಹೋಗಿರ್ತಾನೆ, ಅವ್ ನಮ್ಮ ಸಲುವಾಗಿ ಕಾಶ್ಮೀರ ಅಂತಲ್ಲಿ, ಮಿಜೋರಾಮು, ಸಿಕ್ಕಿಮು ಬಾರ್ಡರ್ದಲ್ಲಿ ನಮ್ಮ ಸಲುವಾಗಿ ಅವ್ರು ಸೇವೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸೇವೆ ಏನಪ್ಪಾ ಅಂದ್ರೆ ಮತದಾನ ಮಾಡುವಂಥದ್ದು ಏನ್ ಜವಾಬ್ದಾರಿ ಇದೆ, ಅದನ್ನು ಪಾಲಿಸೋಣ. ನಿಮ್ಮ ಆಶೀರ್ವಾದ ಸಿದ್ದೇಶ್ವರ ಸಂಸ್ಥೆ ಜೋಡ ಯಾವಾಗ್ಲೂ ಇರ್ಲಿ. ಇದು ಎಷ್ಟು ಬೆಳೀತದ, ಇದು ಎಷ್ಟು ಬೆಳೀತದ ಅಷ್ಟು ಹಣ್ಣುಗಳು ನಿಮಗೆ ಸಿಗ್ತಾವ. ಅದಕ್ಕೆ ಆ ಸಂಸ್ಥೆಯನ್ನೇ ಬೆಳೆಸ್ರಿ. ನಾವು ನಮ್ಮ ಆಡಳಿತ ಮಂಡಳಿಯವರು ನಿಮ್ಮ ಸೇವೆಗೆ ಸದಾ ಸಿದ್ಧದೀವಿ ಅಂತ ಹೇಳಿ ಮೂರನೇ ಮಗು 50% ಅಂತ ಘೋಷಣೆ ಮಾಡಿದ್ದೀವಿ. ನಾಲ್ಕನೇದು ಫ್ರೀ ಅದ. ಅದಕ್ಕೆ ನಿಮ್ಮ ಮ್ಯಾಗ ಸ್ವಲ್ಪ ವಿಚಾರ ಮಾಡಿ ಮುಂದಿನ ದಿವಸಗಳಲ್ಲಿ ಒಮ್ಮೆ ಮೆರಿಟ್ನಾಗ ಬಂದಂದ್ರೆ ಅವ್ನಿಗೆ ಏನೂ ಕೊಡೋದು ಬೇಕಾಗಿಲ್ಲ, 100% ಮುಂದೆ ಮೆರಿಟ್ ಮ್ಯಾಗನೇ ಅವನ ಭವಿಷ್ಯ ನೋಡಿ. ಒಂದ್ ಸಣ್ಣ ಕೂಸದು ಮಡಿವಾಳ ಪಲ್ರಿ, ಮಡಿವಾಳ ಇಂಡಿಯನ್ ಬುಕ್ ರೆಕಾರ್ಡ್ ಯಾರು ಹುಡುಗನ ಹೆಸರ? ಮಡಿವಾಳಪ್ಪ ಇಂಗಳಿಗೆ ನೋಡ್ರಿ, ಅವ ಇಟ್ಟಿ ಅದ ನೋಡಿದ್ರಲ್ಲ ಎಟ್ಟದಾನ. ಹಂಗ ತಯಾರು ಮಾಡುವಂತ ಸಂಸ್ಥೆ ಇವತ್ತು ಆಗಲೇ ತಿಳ್ಕೊಂಡು.